ಅಣ್ಣ, ಒಂದೆರಡು ಹಿಮಾಲಯ ಕೊಡು.
ರೊಕ್ಕವ?
ರೊಕ್ಕ ಹೆಂಗ್ ಕೊಡ್ತಾ ಇಲ್ಲ, ಕೊಡು.
ಪೈಲದ ಬಾಕಿನ ಹಂಗೆ ನಿಂದ್ರಿಸಿದಿ ಮತ್ತ ನಾ ಹಂಗೆ.
ಕೊಡು ಆ ಮಾರಾಯ, ನಾವೇನು ಓಡಿ ಹೋತೇವು?
ಏ ಇಲ್ಲ ಮರ, ರೊಕ್ಕ ಕೊಡು ಪೈಲದು.
ಏ ನಿಮ್ಮ ಓಡಿ ಹೋಗಾರಂಗ ಮಾಡ್ತಿರಲ್ಲ ಬರೋರ್ದವ್ರು ಮಾಡ್ದಂಗ.
ಹಂಗ ನಡಲ್ಲ ಅಣ್ಣ.
ಏನದ ದೋಸ್ತ?
ಏನಪ್ಪ ದೋಸ್ತ?
ಒಂದ್ ಐವತ್ತು ರೂಪಾಯಿ ಕೊಡು ಕಡ.
ಏನ್ ನೀವು ಬರೀ ದಿನ ಬೇಡದೆ ಮಾಡ್ತೀರಿ, ಎಲ್ಲಾರು ಹೋರ್ ಸೈರ ಕಡಿ. ದಿನ ಬರೀ ಬೇಡ ಮಾಡೋದು.
ಇಲ್ಲ ದೋಸ್ತ, ಸಾತ್ರ ಹೆಂಗ ದೋಸ್ತ? ಸಾತ್ರ ರೊಕ್ಕ ಬರ್ತಾವ ಏನೋ? ಒಂದ್ ಐವತ್ತು ರೂಪಾಯಿ ಕೊಡು ಕಡ, ಮತ್ತ ಕೊಡ್ತಾನಿಂದ ಏನ ತೀರಸ್ತಲ್ಲ.
ಮತ್ ಏನ್ ಎಲ್ಲಾ ಊರಾಗ ವಜ್ಜಾಗಿರಿ, ಎಲ್ಲಾ ಕಡೆ ವಜ್ಜಾಗಿರಿ, ಬರೀ ಐವತ್ತು ರೂಪಾಯಿ ಬೆಡ್ಕೊ ತಿರ್ಗಾಡ್ತೀರಲ್ಲ.
ಇಟ್ಟು ದಾಂಡಿಗೆ ಹಂಗೆ ಹಾಕೊಂಡು ಇಟ್ಟು ದೊಡ್ಡ ಮನುಷ್ಯ ಕಾಣಿಸಿ ಐವತ್ತು ರೂಪಾಯಿ ಹೊಟ್ಟಲ್ಲ ನಿನ್ನ ಮಾರಿಗೆ.
ಅದೇ ಹಂಗ ದಿನ ಬಿಡ್ಕೊ ತಿರ್ಗಾಡೋದು, ಎಲ್ಲಾರು ಹೋರೆ ಕಡೆ.
ಕೊಡು ಐವತ್ತು ರೂಪಾಯಿ, ಹಂಗ ಮಾಡ್ಬೇಡ.
ಇಲ್ಲ ಇಲ್ಲ, ಹೋರೆ ಕಡೆ, ಇಲ್ಲ ನಂಬಲ್ಲಿ.
ಅಂತವ ನೀ ಐವತ್ತು ರೂಪಾಯಿ ಹೊಟ್ಟಿಲ್ಲ ಅಂದ್ರ ನನಗ ಮೊದಲು ಸೈನಿ.
ಇಲ್ಲ ಇಲ್ಲ, ಹೋರೆ.
ಮಲ್ಲಪ್ಪ ಬಂದು ಭೇಟಿ ಆತತ್ ಹೇಳ್ಯಾನ, ಯಾವಾಗ ಬರ್ತಾನೆ ಯಾರಿಗ್ ಗೊತ್ತ. ನಾವ್ ರೀ ದೇಣ್ಯಾದವ್ರ ಕಾಲಾಗ ಹಿಂಗ ಮಾರಿ ಮ್ಯಾಗ ಹೊತ್ಕೊಂಡ್ ತಿರ್ಗಾಡೋದ್ ನಡ್ದದ. ಯಾವಾಗ ಬರ್ತಾನೆ ಯಾರಿಗ್ ಗೊತ್ತ. ಕುರ್ಸಾಲ್ಯ ಬರ್ತಾತ್ ಹೇಳ್ಯಾನ ಅದೆಲ್ಲ. ಈಗ ನೋಡಣ, ಬಂದ ಈಗ ಬಹುತೇಕ.
ನಮ್ ದೋಸ್ತರೇ ಕಲ್ಲಪ್ಪ ಎಲ್ಲಿ ಹೋಗ್ಯಾನೋ, ನಾಲ್ಕೈದು ದಿನ ಆಯ್ತು ಬೆಟ್ಟಿಲ್ಲ. ಟೈಮ್ ಅದ ಎಷ್ಟು ಆಗ್ಯದ, ಭಾಳ ಆಗ್ಯದ ನೋನ. ಹಾ ಇಪ್ಪೋ ಇಲ್ಲೇ ಹೊಂಟಾನಲ್ಲೋ, ಬರ್ರಿ ಬರ್ರಿ ನೋಡೋಣ ತಡಿ. ಹಾಯ್ ಕಲ್ಲಪ್ಪ,
ಹಲೋ ಮಲ್ಲಪ್ಪ,
ಯಾಕೋ ಹಿಂಗ್ಯಾಕ್ ಹೊಂಟಿದಿ ಥಂಡಿ ಹತ್ತರಂಗ ಮುದ್ದೆ ಹಾಕೋತು?
ಏನ್ ಥಂಡಿ ಆಗ್ತದೋ ಮಲ್ಲಪ್ಪ, ಮನ್ಯಾಗರೇ ಹೇಳಾಟ್ನು ಕಿಮ್ಮತ್ತಿಲ್ಲ, ಊರಾಗರೇ ನಾಯಿಗಿತ್ ಕೀಳಾಗಿ ನೋಡ್ತಾರ ನಮ್ಗ. ದೇಣ್ಯಾದವ್ರ ಕಿರಿಕಿರಿಯಾರೇ ಹೆಚ್ಚಿಂದಾಗಿ ಕೂತದ. ಏನ್ ಮಾಡ್ತಿ ಮಲ್ಲಪ್ಪ?
ಹಂಗಂದ್ರೆ ಹೆಂಗೋ, ದುಡಿಲಿಲ್ಲ ದುಃಖ ಬಡಿಲಿಲ್ಲ ಅಂದ್ರ ನಾಯಿಗೆ ಹೆಚ್ಚಾಗಿ ನೋಡ್ತಾರ ನಮಗ. ಹಾ ನಂದು ಹಂಗೆ ಆಗ್ಯದೋ ಕಲ್ಲಪ್ಪ, ನಾವು ದುಡಿಯೋರಲ್ಲ ದುಃಖ ಪಡೋರಲ್ಲ ಅಂದ ಬಳಕ ನಮ್ಗೆ ಹಂಗ ಕಿಮ್ಮತ್ ಕೊಡ್ತಾರ ಮನ್ಯಾಗ?
ಒಂದು ಮಲ್ಲಪ್ಪ, ನಾವಾರೇ ಒಂದ್ ರೂಪಾಯಿ ಗಳಿಕೆ ಮಾಡೋರಲ್ಲ, ಮತ್ತ ಊರ್ ತುಂಬಾ ದೇಣೆ ಮಾಡೋರು, ಊರಾನ್ ಮಂದಿಗೆಲ್ಲ ಸುಳ್ಳೆ ಹೇಳ್ಕೊತ ತಿರ್ಗ್ಯಾಡವ್ರು. ನೀ ಅನ್ನೋದನ್ನು ಬರೋಬರಿ ಅದ. ಕಿಮ್ಮತ್ ಹ್ಯಾಂಗ್ ಕೊಡ್ತಿರ್ಬೇಕ ನಮ್ಗ?
ಇರ್ಲಿ ಬಿಡು ಕಲ್ಲಪ್ಪ, ಹ್ಯಾಂಗಿದ್ರು ನಡದಾರ, ಎಲ್ಲಿ ತನ ಜಗತ್ತದ ಜಗತ್ತದ. ಬಂದ್ರ ಬಾರಾಣಿ, ಹೋದ್ರ ಚಾರಾಣಿ.
ಮತ್ತ ಚಾರಣೆ ಅಂಟ ಗಿಂಡಿ ಬಂದ್ ಬಿದ್ದಾವಲ್ಲ,
ಬಂದಾಗ್ಯಾವತಿ ಹಂಗಾರ ಬಂದ್ರ ಬಾರ ತುಣಿ, ಹೋದ್ರ ಹೋಳಿ ಹುಣಿವಿ.
ಹಂಗಾದ್ರ ಟಾವೆಲ್ ಹೆಗಲ ಮ್ಯಾಗ ಹಾಕೋತಿ?
ಏ ಹಾಕೊಂಡಿ ಬಿಡೋಲ್ಲ.
ಟೈಮರೇ ಭಾಳ ಆಗ್ಯದ. ಇನ್ ಹೊಲಕ್ ಹೋಗಿ ದನ ಕರುಗಳ ನೀರ್ ಕುಡಿಸಿ ಇನ್ ಬಿಜಾಪುರಕ್ಕೆ ಹೋಗುದ್ ಯಾವಾಗ? ಏನ ಆದಂಗ ಆತದ, ನಡಿ ಹೋಗೇ ಬರೋಣ. ಯಪ್ಪ, ಇಲ್ಲೇ ಹೊಂಟ್ರಲ್ಲಪ್ಪ ಆ ಊರಿ ಮಿಕ್ಕದ ಮಕ್ಕಳು. ಅಲ್ಲ, ಕೆಲಸಿಲ್ಲ ಬಗಸಿಲ್ಲ ಮಕ್ಕಳಿಗೆ, ಮುಂಜಾನೆ ಎದ್ರು ಬರೇ ಸುಳ್ಳ ಸುಳ್ಳ ಸುಳ್ಳ. ಅಲ್ಲ, ಎಲ್ಲಾ ಕಡೆ ಸಿಕ್ಕಾಪಟ್ಟಿ ಉದ್ರಿ ಮಾಡ್ಕೊಂಡ್ ಬಂದು ಉದುರ್ಸ್ಕೊಂಡ್ ಮಕ್ಕಳು ಮರಿ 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 ಹ್ಯಾಂಗ್ ತಿರ್ಗಾಡತ್ತಾರ ನೋಡು. ಈ ಮಕ್ಕಳ ಕೈಯ ನಾ ಸಿಕ್ಕಂದ್ರ ನಾನು ದೋತ್ರ ಕಚ್ಚಿ ಡಿಲ್ಲ.
ಕಾಕಾ, ಎಲ್ಲಿ ಹೊಂಟದಪ್ಪ ಸವಾರಿ?
ನಿಮ್ಮಂತ ಬೀಜಗಳು ಅದಾವಲ್ಲ ಹೈಬ್ರಿಡ್ ಜವಾರಿ.
ನಮಗ ನೋಡಿದ್ರ ನಿನಗ್ ಬಹಳ ಹೊಟ್ಟಿ ಉರಿ.
ಅಲ್ಲ ಮಗನ ಹಾಕದೇ ಅಲ್ಲೋ ಮಗನ ಸವಾಲ್ ಭಾರಿ.
ಹಂಗಾದ್ರ ಕಾಕ ನೀ ಧೂರ್ ಸರಿ.
ಮಗ ತಗೋತೇನ ಮಗನ ಕಾಲ್ ಮರಿ.
ಅದೆಲ್ಲ ಹೋಲಿ ಬಿಡು ಕಕ್ಕ, ಥಂಡಿ ಬಾಳ ಅದ ನೋಡು ಕಕ್ಕ.
ಹಿಂದು ಥಂಡಿ ಬಾಳ ಅದ, ನಾಲ್ಕು ದಿನ ಆಯ್ತು ಥಂಡಿ ಬಾಳ ಬಿಟ್ಟದ. ಆ ಕಡೆ ಚಂಡ ಮಾರ್ತಿಗಿಲ್ಲ ಬೀಸದ ಯಾರಿಗೂನು.
ಏ ಕಾಕ, ಚಂಡ್ ಮಾರುತಿ ಅಲ್ಲ ಅದು,
ಹೇಳು ಕಕ್ಕ.
ಹಾ.
ರಾಣೆ ಮಾರುತಿ ಇರ್ಬೇಕು ನೋಡು.
ರಾಣೆ ಮಾರುತಿ ಅಲ್ಲ, ನಾನು ಮೋರೆ ಮಾರುತಿ.
ಅಲ್ಲ ಮಕ್ಕಳ ಮಾರುತಿ ಕಾರ್ ಅನ್ರಿ. ಅಲ್ಲ ಮಕ್ಕಳ ಒಂದ್ ಜರಾರೆ ಮಾನ ಮರ್ಯಾದೆ ಒಂದ್ ಜರಾರ ಅದ.
ಕಕ್ಕ, ಮನುಷ್ಯ ಬಾಳ ಮೆತ್ತಗದಂಗ ಕಾಣಸಕತ್ತದಲ್ಲ.
ಹಂದು ತಮ್ಮ ಮೊಳಕಾಲಿ ಹಿಡ್ದವ್ ಬಾಳ.
ಮೊಳಕಾಲ್ ಅದಾವ ಕಕ್ಕ, ಇವನೇ ಔಷಧಿ ಕೊಡ್ತಾನಲ್ಲ.
ಕುಡ್ರು ತಮ್ಮ ಕುಡ್ರಿ. ಏನ ಬಾಟ್ಲಿ ಅದೇನ್ ಟ್ಯೂಬ್ ಅದು?
ಬಾಲ ಕಕ್ಕ, ಟೈರ್ ಇರ್ತಾವ.
ಅಲ್ಲ ವಾಲ್ಗಡ್ಡಿಲ್ ಏನ ಮಗನ?
ಕಾಕ, ತೂಬಾ ಟೈರ್ ಅಲ್ಲ ಅದು, ಮಂತ್ರ ಅದು, ಮಂತ್ರ. ಮಂತ್ರ ಮ್ಯಾಗೆ ಕಮ್ಮಿ ಮಾಡ್ತೇವ್ ನಾವು.
ಹಂಗಾದ್ರೆ ಹೇಳ ಹೇಳು ತಮ್ಮ, ಅದೇಂತ ಮಂತ್ರ? ನನ್ನ ಮೊಳಕಾಲಾರ ಕಮ್ಮ ಆತವ.
ಕಾಕ, ಎಂಟು ದಿನ ನಸಿಕನ ಎದ್ದು ಮುಟ್ಟಿಗ್ಯಾಗ ಹಿಡ್ದು ಹೊಡೆದೆ ಅಂದ್ರ ಮೊಳಕಾಲ್ ಸೀದಾನೆ.
ಹಾ, ಮುಟ್ಟಿಗೆ ಹಿಡ್ದು ಹೊಡ್ಯಾದು.
ಮುಟ್ಟಿಗ್ಯಾಗ ಹಿಡ್ದು ಹೊಡ್ಯಾದ ಹಂಗಿಲ್ಲ ಕಕ್ಕ ಅದು.
ಹಾ.
ಮುಟ್ಟಿಗಿ ಕಟ್ಟಿ ಕಣ್ಣು ಮುಚ್ಚಿ ಹೇಳ್ಬೇಕ ಮಂತ್ರ.
ಹೌದು, ಮಂತ್ರ ಯಾವಾದು?
ಕಕ್ಕ, ಮಂತ್ರ ಕೇಳ್ಬೇಕು ಮಾಡಿದಿ?
ಹಾ ಹೇಳ ನೋಡ.
ಹಂಗಾದ್ರ ತೆಳಗ್ ಕೂತ್ ಗಂಡಗಚ್ಚಿ ಹಾಕ್ನಿ.
ಅಲ್ಲ ಮಕ್ಕಳ ನನ್ನ ಹುಚ್ಚೆ ಮಾಡ್ರಿ ಅಣ್ಣ ಮಕ್ಕಳ, ಚಪ್ಪಲ್ ತೊಗೊಂಡು ಮೆಟ್ಟ ಮೆಟ್ಲು ಹೊಡ್ಲೇನು?
ಕಕ್ಕ, ನಿತ್ ಕೇಳ್ತಿ?
ಹ್ಞೂ.
ಹಾ, ನಾಳೆಗೆ ಆ ಮಂತ್ರನು ನಿತ್ಯ ಹೊಡ್ಯಾದನಿ, ನಿತ್ಯ ಕೇಳ ಈಗ.
ಹೇಳು.
ಸಕಪರ ಉಟ್ಕೆ ನದಿಯ ಪರ್ ಜಾಕೆ, ಮುಡಿಯ ಮುಡಿಯಾಕೆ ಬಿಸಿರು ಗಿರಾಕೆ, ಹಣಿಮಿ ಹಳ್ರಕ್ಕೆ ಮೆಟ್ಟುಸಿ ಮಾರಾಕೆ.
ಹಾ, ಇದ್ಯಾವುದು ಭಾಷೆ?
ಕಕ್ಕ, ಇದು ಪಚಗಣ ಪುಜ್ಗಿ ಸೆಕೆಂಡ್ ಹ್ಯಾಂಡ್ ಜುಲ್ಲ ಬುಲ್ಲಂಗ್ ಬಾರ್ದಾನಿ ಆತಾರ ಇದು. ಭಾರಿ ಮಂತ್ರದ ಇದು.
ಏ ಮಂತ್ರ ಭಾರಿ ಅದಪ್ಪ. ಮಂತ್ರ ಯಾವ್ದಕ್ಕಿರ್ಲಿ, ಓ ನನ್ನ ಮೊಳಕಾಲ ಕಮ್ಮ ಆದ್ರ ಸಾಕಾಗ್ಯದ.
ಕಕ್ಕ, ಅಟ್ಟ ಮಾಡಿ ನಿನ್ನ ಮೊಳಕಾಲ್ ಹ್ಯಾಂಗ ಸೆಟಿತಾವ ನೋಡು.
ಶಟಿತವ.
ಏ, ಅದೆಲ್ಲ ಇರಲಾಗ ಬಿಡುವ ಕಕ್ಕ. ಭಾಳ ರಬ್ಬ ಆಗಿದೆ, ಎಲ್ಲಿ ಹೊಂಟಿದೆ ಆತ?
ಬಿಜಾಪುರಕ್ಕೆ ಹೊಂಟಿನೋ ಸ್ವಲ್ಪ ಕೆಲ್ಸದ.
ಸ್ವಲ್ಪ ಸಾವಕಾಶ ಹೋಗಿ ಬರಪ್ಪ ಕಕ್ಕ.
ಅಲ್ಲ ದೊಡ್ಡ ಸುಳಿ ಮಗನ, ಸಾವ್ಕಾಸ ಹೋಗ್ಲಿಕ್ ನನ್ನ ಕೈಯಾಗೇನದು?
ಇಲ್ಲ ಕಕ್ಕ, ಬಿಜಾರ್ಕೊಂಡಿದಿ, ಜರ ಸಾವಕಾಶ ಹೋಗ್ ಬಾ ಅಂದ, ಹಿಂಗ್ಯಾಕ್ ಮಾಡ್ತಿ?
ಇಲ್ಲ ಬಸ್ ಸ್ಪೀಡ್ ಹೊಡ್ಲಿಕ್ಕತ್ರ ನನ್ನ ಕೈಯಾಗೇನದ?
ಅದು ಮಾತ್ರ ಖರೆ ಬಿಡು ಕಕ್ಕ ನಿಂದು.
ಏಯ್ ದಡ್ಡ, ಬಸ್ಸಿನ ಡ್ರೈವರ್ ಓಟ್ ಬಿಟ್ಟಂದ್ರ ಕಾಕ ಏನ್ ಮಾಡ್ಬೇಕು?
ಅಡ್ಡಿವನಿ ಕಾಲ್ ಮಾರಿಲೆ.
ಹೊಡಿಯೋ ಕಾಕ ನೀನೇ.
ಅವನ ಎಲ್ಲಿದ್ ಬರ್ತಾವ ಇವು?
ಏಯ್ ಮಲ್ಲಪ್ಪ, ನೀ ಏನ್ ಮಾಡಿದ್ದಿ? ಆ ಮೊಳಕಾಲ್ ಬ್ಯಾನಿ ಕಮ್ಮಿ ಆಗೋದು ಕಾಕಾಗ ಮಂತ್ರಿ ಹೇಳಿದ.
ಹೌದು.
ಏನ್ರಿ ಮಾಡಿ ಒಂದ್ ಪನ್ನಾಸ್ ಸಾವಿರ ರೂಪಾಯಿ ಇಸ್ಕೊಳನು.
ಇಸ್ಕೋ ಇಸ್ಕೋ ಮತ್ತೆ.
ಹಾ, ಮತ್ತೆ ಹಂಗೆಲ್ಲ ಅಡ್ಡ ಮಾತಾಡ್ಬೇಡ ನೀ.
ಮಾತಾಡಿ.
ಹಾ, ಗಪ್ ಕುಂಡ್ರಿ ನಾ ತಗೋ. ಹಾ ಕಾಕಾ, ಮೊಳಕಾಲ್ ಬ್ಯಾನಿ ಕಮ್ಮಿ ಆಗ ಮಂತ್ರ ರೀ ಕಲ್ತಿ ಈಗ.
ಹಾ.
ಮತ್ತ ನಮ್ಗೆ ಏನ್ರಿ ಒಂದ್ ಪನ್ನಾಸ್ ಸಾವಿರ ರೂಪಾಯಿ ಕೊಡುವಲ್ಲ ಖರ್ಚಿಗೆ.
ಏ ರೊಕ್ಕ ಇಲ್ಲೋ, ಒಂದ್ ಜರ ಹೊಲಕ್ ಹೋಗ್ ಬರ್ತಾ. ಬಿಜಾಪುರಕ್ಕೆ ಹೋಗವಿದ್ದ ನಿಮ್ಗ ಬಸ್ ಸ್ಟ್ಯಾಂಡ್ದಾಗ ಇಬ್ರಿಗೆ ಚಾ ನಾಷ್ಟ ಗಿಷ್ಟ ಮಾಡಿಸಿ ಮ್ಯಾಲ್ ನೈಟಿ ನೈಟಿ ಹೇಳ್ತಾ.
ನೀ ಹಂಗ ಮಾಡ್ತಿಕ್ಕ?
ಹಾ, ಫುಲ್ ಎಂಜಾಯ್ ಮಾಡಾಕತ್ರಿ.
ಆಯ್ತ್ ಹೇಳಿ ಕಾಕ, ಅಲ್ಲೇ ಬಸ್ ಸ್ಟ್ಯಾಂಡ್ ಬಾಕ್ಕ, ಅಲ್ಲೇ ಇರ್ತೇವ ನೋಡು.
ಹಾ ಆಯ್ತಾಯ್ತು ಬರ್ರಿ, ನಾ ಹೊಲಕ್ ಹೋಗ್ ಬರ್ಲಿ.
ಹಾ ನಡಿಯೋ ಮಲ್ಲಪ್ಪ, ಹೋಗೋಣ.
ನಡ್ಯಾನೋ ಕಾಲು.
ಹಾ ಮಲ್ಲಪ್ಪ, ಕಾಕಾಗರ್ ಸುಳ್ಳು ಹೇಳಿ ಇವತ್ತಿನ ಖರ್ಚು ಸಜ್ಜು ಮಾಡ್ದ.
ಕಲ್ಲಪ್ಪ, ಏ ಭಾರಿ ಮಾಡಿದೆವು, ಯಾವ ಗಿರಾಕಿ ಸಿಕ್ಕಿತ್ತಿಲ್ಲ ಅವತ್ತ.
ಹಾ, ಇವತ್ತಿನ ಖರ್ಚು ಹೊಂಡ್ತಿಲ್ಲ.
ಏ ಮನಗಂಡ ಮಾಡಿದ ದಗದ.
ನಡಿ, ಬಸ್ ಸ್ಟ್ಯಾಂಡ್ ಬಾ ಅಂದನವ, ಅಲ್ಲೇ ಹೋಗೋಣ.
ಹಾ ಆಯ್ತು ನಡಿ ಅಂದ್ರ.
ಅಲ್ಲ, ಆ ಮಕ್ಕಳು ಊರ್ ತುಂಬಾ ಸುಳ್ಳು ಹೇಳ್ಕೋ ತಿರ್ಗಾಡ ಮಕ್ಕಳು ನನ್ನ ಮುಂದೆ ಬಂದ್ ಹೇಳಕತ್ತಾರ ಇದು ಆಟ ಮಗ. ಬರ್ಲಿ ಮಗ ಬರ್ಲಿ, ಬಸ್ ಸ್ಟ್ಯಾಂಡ್ ಹೆಂಗಾದ್ರ ಇಬ್ರು ಮಕ್ಳು ಬರ್ತಾರ, ಅವ್ರ ಕೈಯಾಗ ಹೆಂಗಾದ್ರು ವಸೂಲಿ ಕೊಟ್ಟವ್ರ ಕೈಯಾಗ ಸಿಗಿಸಿ ಮಕ್ಕಳು ಕಚ್ಚಿನ ಡಿಲ್ಲ ಮಾಡ್ಬಿಡ್ತಾವ. ಅವ್ರು ನನ್ನ ಕಚ್ಚಿ ಕೈ ಹಾಕಾರ ಮಕ್ಳು. ಬರ್ಲಿ ಬರ್ಲಿ ಮಕ್ಕಳೇ ಬರ್ಲಿ.
ಕಲ್ಲಪ್ಪ, ನಾಳೆಗೆ ಅಮಾಸದು ಮನಿ ದೇವ್ರಿಗೆ ಹೋಗಿ ಬರ್ಬೇಕಾಗ್ಯದು.
ಮನಿ ದೇವ್ರಿಗೆ ಹೋಗಿ ಬರೋದಿದ್ರ ಹೋಗಿ ಬಾನ, ನಾ ಏನ್ ಬ್ಯಾಡ ಅಂದಿನಿ ಏನ್ ನಿನಗ?
ಹಂಗಲ್ಲೋ, ಗಾಡಿ ಕೊಟ್ಟಂದ್ರ ಮನಿ ದೇವ್ರ ಸೇವಾ ಮಾಡ್ಕೊಂಡ್ ಬರ್ತೀನಿ ಹೋಗಿ.
ಹಾ, ನೀ ಗಾಡಿ ತಗೊಂಡ್ ಹೋಗಿ ಮನಿ ದೇವ್ರ ಸೇವಾ ಮಾಡಿ ಬರತನ್ ನನಗೇನ್ ಇಲ್ಲಿ ಚೂಡ ಮಾಡ್ಕೊತ್ ಕುಂಡ್ರತಿ?
ನೀ ಚೂಡಾದೆ ಮಾಡು, ಕರ್ದಂಟದೆ ಮಾಡು, ಗಾಡಿ ಕೊಟ್ಟಂದ್ರ ಜರ ಹೋಗಿ ಬರ್ತೀನ ಅಂತ ಹೇಳತ್ತೀನಿ ನಿನ್ಗ.
ಹಿಂಗತಿ?
ಹೌದು.
ಖಾಲಿ ಇತ್ತಂದ್ರ ವಯಾಗತಿ. ಹಾ ನೋಡೋಣ.
ಯಾಕಲ್ದ ಯಾಕಲ್ದ
ಹಾ
ನಡುಗೂರಾಗ ಕಡದ ಕಡಲಿ ಜಾತಿ ಮಗನಲ್ಲ ಬಿತ್ತ ನನಗಲ್ಲ, ಈ ಜಾತಿ ಮಗನಲ್ಲ.
ಮಲ್ಯ,
ಹೇಳೋ ಕಲ್ಯ.
ಇವ ಯಾವ ಅಲ್ಲಿ ಹೊಂಟ ನೋಡ, ಆರಾಮ್ ತಪ್ಪದ ಹೊಂತಿನವ, ಎಟ್ ಸಪಾಟಿ ಹೊಂಟಾನ.
ಅವ ನಮ್ಮ ಭೀಮಸಮ್ಮಮ್ಮ ಅಲ್ಲೇನು?
ಇಪ್ಪ ಭೀಮಸಮ್ಮ ಎಟ್ ಸಣ್ಣವ ಕಾಣತಾನ.
ಹಾ. ಏ ವಯಸ್ಸು ಭಾಳ ಆಗ್ಯದ ಅವನಿಗೆ, ಗಿಡ್ಡ ಕೂತಾನ.
ಹಿಂಗತಿ?
ಹಾ.
ಮತ್ತೆ ಎಲ್ಲಿ ಹೊಂಟಾನ? ಎಟ್ ಸಪಾಟಿ ಹೊಂಟಾನ?
ಹಿಡಿದ್ರ ಕೈಯಾಗ ಚರಿಗೆ.
ಎಲ್ಲಿ ಹೊಂಟಿದೆ ಅಮ್ಮ ಚರ್ಗಿ ತಗೊಂಡು?
ಅಂದಾಸುಕಂತ ಖಾಸ ರಾಮತಂಗ ಹೊರಗಿಲ್ಲ ತಗೊಂಡು ಹೋಗತ್ತಿ ನನ್ಗ.
ಹಂಗಲ್ಲ ಅಮ್ಮಮ್ಮ, ಮನ್ಯಾಗ ಸಂಡಾಸ್ ಕಟ್ಸಿರಲ್ಲ, ಅಲ್ಲೇ ಕುಂಡಿರ್ಬೇಕಿಲ್ಲ.
ಹಾ ಹಾ ಅವು ಕಂದಾಪಟ್ಟಿ ತಿಂದು ಬುಟ್ಟಿಗತಿ ಹೇಳೋದು ಜಾತಿಯಿಂದ ತುಂಬ್ತದದು.
ಯಪ್ಪ, ನಿನಗ್ ಜಾಗನು ಭಾಳ ಬೇಕು ಹಿಡಿ, ಒಂದ್ ಏನೇ ಪಲಾಟೆ ಬೇಕು ನಿನಗ್ ಸಂಡಾಸ್ ಕುಂಡ್ರಲಕ್ಕ.
ಹೋಲ್ ಬಿಡು, ನಾ ಕಂಡ ಬಿಡ್ತಿತ್ತಾನ ಮೊದಲನೇ ಇಲ್ಲೇ ಹೇತಿಗೇತ. ಹೋಲ್ ಬಿಡು ಆ ಕಡೆ ಮುಂದಕ್ಕ.
ಹಿಂಗತಿ?
ಹಾ.
ಏ ಹೋ ಹೋ ಅಮ್ಮ, ಯಾಕಿರಲ್ದಕ್ ಹೋಗು ಅಂತವ್ನಿಗೆ ಹಿಡ್ಕೊಂಡ್ ಕೂತಿದ್ದೇವು ನಾವು.
ಅಂತ ಸುಳ್ಳು ಗಂಟ್ ಬಿಟ್ಟಾರಿ ಕಂದಾಪಟ್ಟಿ. ಊರು ತುಂಬ ಎಲ್ಲ ಸುಳ್ಳು ಹೇಳ ಅಂತ ಅಪ್ಪಟ ಸುಳ್ಳು ಮಕ್ಳು ಗಂಟ್ ಬಿಟ್ಟಾರಿ. ನನಗ ಮೈ ಮ್ಯಾಗ ಅಂತದ ಸಂದ ಸಂದ ಜೋರ್ ಬಂದದ. ಒಂದು ಕೈ ಏನಿಲ್ಲ, ಯಾರಿಗೂ ಗೊತ್ತ.
No, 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 no.
ಬರ್ರಿ ಈಗ. ಏನ್ ಬಾಳ ದಿವ್ಸಿನ ಮೇಲೆ ಬಂದಿರ ಅಂಗಡಿಗೆ?
ನಾ ಬರ ತಗೊಂಡ್ ಏನ್ ಮಾಡ್ತಿ? ಕಲ್ಯ ಮಲ್ಯ ನಿನ್ ಬಲಿ ಉದ್ರಿ ಮಾಡ್ರ ಅಂತ ಹೇಳಿದಲ್ಲ, ಅದಕ್ಕ ಇಬ್ರಿ ಮಕ್ಕಳಿಗೆ ಶರಣ ಹೋಟೆಲ್ದಾಗ ಚೋಡ ತಿನ್ಲಕ್ ಕಳ್ಸಿನಿ.
ಹ್ಞೂ, ಮಾಡ್ರ ಅವ್ರು. ಬಂದಾರ ಇಲ್ಲ ಅವ್ರು ಈಗ?
ಬಂದಾರ ಇನ್ನೇಗೆ ನಾನೇ ತರ್ಸಿನ ಮಕ್ಕಳಿಗೆ.
ಹಾ.
ಅದಕ್ಕ ನೀನು ಉದ್ರಿ ರೊಕ್ಕ ರೊಕ್ಕ ಬೇಕಾಗಿತ್ತಂದ್ರ ಬಾ ನನ್ ಹಿಂದ.
ಆಯ್ತಾಯ್ತು, ನಾ ಇರ್- ನಾ ಇರ್ತ ಅಂಗಡಿಯಾಗೆ ಹುಡುಗ ಕಳಿಸ್ತೀನಿ.
ಹಾ.
ನೀವು ಏನದ ಅಲ್ಲಿ ಬಗೆಹರಿಸಿ ಬಿಡು ಬಿಡು.
ಆಯ್ತಾಯ್ತು, ಕೊಟ್ಟು ಕಳ್ಸ.
ಆಯ್ತಾಯ್ತು, ಹೋಗ್.
ನಮಸ್ಕಾರ ಕಾಕ.
ನಮಸ್ಕಾರಪ್ಪ.
ಹ್ಞೂ ರೀ.
ಮೊನ್ನೆ ಕಲ್ಯ ಮಲ್ಯ ನಿನ್ನ ಬಲ್ಲಿ ಸಾಲ ತೊಗೊಂಡ್ರ ಅಂತ ಹೇಳಿದ್ದಿ. ಅವ್ರಿಬ್ರೇ ಮಕ್ಕಳಿಗೆ ಅಲ್ಲಿ ಹೋಟೆಲ್ದಾಗ ಕುಂದ್ರಸಿನಿ. ಇನ್ನು ರೊಕ್ಕ ಬೇಕಪ್ಪ ಅಂತಂದ್ರ ನನ್ ಹಿಂದ ಬಾ. ಆ ಮೊನ್ನೆ ಇವನಿ ಇವನು ಹೇಳಿನಿ ಮೊಬೈಲ್ ಅಂಗಡಿ ಪಾರಗ, ಅವನ ಬಲ್ಲಿ ಉದ್ರಿ ಮಾಡ್ಯಾನಂತ. ಮಕ್ಳು ಇಬ್ರಿಗೆ ಸಿಗ್ತಾರ ಈಗ. ನಡ್ರಿ ನನ್ನ ಹಿಂದ.
ನಡ್ರಿ ಹೋಮ್ ನಡ್ರಿ, ಎಲ್ಲಾರ ಅವರು?
ಇಲ್ಲೇ ಹೊಟ್ಟೆ ಶರಣ ಹೋಟೆಲ್ದಾಗ ಕುಂದ್ರಸಿನಿ.
ಹಾ, ನಡ್ರಿ.
ಮಲ್ಲಪ್ಪ.
ಹೇಳು ಕಲ್ಲಪ್ಪ.
ಕಾಕಾರಿ ಇಲ್ಲೇ ಹೋಟೆಲ್ ಮುಂದ್ ಬಾ ಅಂತ ಹೇಳ್ಯಾನ, ಏನ ಎಲ್ಲಿ ತಪಾಸೆ ಇಲ್ಲಲ್ಲ.
ನೋಡು, ಬಿಜಾಪುರ್ಗಿನ ಹೋಗ್ಯಾನ ನೋಡ್, ಮತ್ತ ಸುಳ್ಳು ಹೇಳಿ ಮತ್ತ ಖರ್ಚು ಮಾಡೋದ್ ಬಾ ತಂದು.
ಏನ್ ಮಾಡ್ಯದ ಯಾರಿಗ್ ಗೊತ್ತ ಮುದುಕ. ಮೊಬೈಲ್ನೂ ಇಲ್ಲ ಅವನ ಬಲ್ಲಿ ಫೋನ್ ಹಚ್ಬೇಕಾದ್ರ.
ಮೊದಲೇ ಎಲ್ಲಿವ ರೈತ ಮನುಷ್ಯ.
ಒಂದು ಒಂದು
ಅಪ್ಪೋ,
ಬಾರೋ ಕಾಕ.
ಬಂದಿರಪ್ಪ.
ಹ್ಞೂ, ಬಂದಿ ಕಾಕ, ಹಿಂಗ್ಯಾಕ?
ಮಾತನಾಯ್ತು, ನಾವ್ ಬಂದ್ ಕೂತಿದ್ದೇವೆ ಇಲ್ಲಿ.
ಮಕ್ಕಳು ಪುಕ್ಸಾರ್ ಸಿಗ್ತಾ ಅಂದ್ರ ಮಕ್ಕಳು ಪುಕಾಟೆ ನಿಂದ್ರವ್ರಿ ಇಲ್ಲಿ ಬಂದು.
ಏನಂದಿ ಕಾಕ?
ಹೇ, ಏನ್ ಅಂದಿಲ್ರೋ, ನಡ್ರಿ ನಾಷ್ಟ ಮಾಡತ್ ನಡ್ರಿ.
ನಡಿಯೋ ಅಕ್ಕ, ಮುಂಜಾನೆ ಹಿಡ್ದು ಕೂತಿದ್ದೆವು.
ಬರ್ರಿ ಬರ್ರಿ.
ಏ ಬಾರೋ. ಅಡಿಗೆ ಅಕ್ಕ.
ಏನು?
ಹೋಟೆಲ್ ಹೋಟೆಲ.
ದಾಂಡಿಗೆ ಕರ್ಕೊಂಡ್ ಬಂದಿನ್ರೋ ನಿಮ್ಗ?
ಏ ಬರೀ ಸಿಗ್ತಿರ್ಬೇಕಿಲ್ಲ ನಾಷ್ಟ ಅದು.
ಮತ್ ಯಾಕ ಅಂದ್ರಾಪಟ್ಟಿ ನಡ್ರಿ.
ಅಲ್ಲಿ ಕುಂಡ್ರನ ಕಾಕ.
ಎಲ್ಲಿಯೋ?
ಆ ದೊಡ್ಡ ಟೇಬಲ್ ಇಲ್ಲಿ.
ಹಾ, ಕುಂದ್ರಿ ಕುಂದ್ರಿ.
ಏ ಮಲ ಬಾರ ಬಟ್ಟೆ.
ಯಾಕೆ ಸಿಗ್ತದ ನೋಡುವ ಪಟ್ನೆ.
ಏ ಸಿಗ್ತದ ಜಾಗ ಅದಲ್ಲ.
ಚಾ ತೊಗೊಂಡ್ರಿ?
ಯಾಕ್ರಿ ಇಲ್ಲಿ ನಾಷ್ಟಾಗಿನ ಸಿಗಲ್ಲ ಏನ್ ಹ್ಯಾಂಗ್ರಿ?
ಏ ನಾಷ್ಟ ಏನ್ ಮಾಡ್ತೀವ, ಊಟನೇ ಮಾಡೋನು.
ಊಟ ಸಾಲ ಸಿಗ್ತಿರ್ಬೇಕು ಇಲ್ಲಿ.
ಚಿಕನ್ ಮಟನ್ ತೋತ್ರಿ ಏನ?
ಹೇಳ್ಬಿಡುತ್ತ ಪಟ್ನೆ, ಅದೇ ಮನಗಂಡ ಆಗ್ತದ.
ಹ್ಮ್ ಚಿಕನ್ ಮಟನ್ ಹ್ಞೂ ಅದೇ ರಾಟೆ ಅದೇನ್ರಿ ಕಾಕ ಅವನಿಗೆ, ಅದೇ ಬೇಡ್ತಾನ.
ಹಿಂಗ?
ಹ್ಞೂ ರೀ.
ಆಯ್ತಾಯ್ತು, ಹೇಳ್ತೀನಿ, ಕುಂದ್ರಿ ಒಂದ್ ಐದ್ ನಿಮಿಷ.
ಹೆಂಗ್ರಿ?
ಹಾ.
ಹೇಳ್ರಿ. ಏ ಅಜ್ಜ ಐತಪ್ಪ ಇದು.
ಪಟ್ನೆ ತರಪ ಹೊಸ ಆಗ್ಯದ.
ಏ ಮಾಡ್ದಮ್ಮ.
ಬಂದ್ರ ನೋಡು, ಚಿಕನ್ ಮಾಡ್ರ ಆರ್ಡರ್ ಕೊಡ್ರಿ.
ಯಪ್ಪ, ಇವ್ರಿಗೆ ಯಾಕೆ ಕರ್ಸ್ಯಾನು ಕಾಕ?
ಬರ್ತೇವ್ ಇದ್ರಾಗ ಇಬ್ರು ಕೂಡಿ.
ಬತ್ತಪ್ಪ ಹೈರಾಣಿದು. ಏನ್ ಕೊರ್ಸಾಲೆ ಅದು ಮುದುಕ ಬಡ್ಯಾಂದು.
ಸಂಡತ್ತೆ ಬತ್ತು.
ఏంದಪ್ಪ?
ಏನೋ ರೊಕ್ಕ ತೊಂದಿರಿ, ಬಳೆ ಬರೋದಿಲ್ಲ ಹೋಗೋದಿಲ್ಲ. ಅವ್ರು ನಾಚಿಗೆ ತಾದಿಲ್ಲ ನಿಮಗೆ ಇಬ್ರಿಗೆ ಕಲ್ಯ ಮಲ್ಯ ಕೂಡಿ.
ಏ ನಮ್ಮ ಮಾಲಕನ ಬಲ್ಲಿ ಅಲ್ಲಿ ಉದುರಿ ಮಾಡಿ ಬಂದಿರಿ ಅತ್ತ. ನಮ್ಮ ಮಾಲಕ್ ನಮ್ಗೆ ಹೇಳಿ ಹತ್ಬಿಟ್ಟಾನ. ನಡ್ರಿ ಇಲ್ಲಿ ನಮ್ಮ ಅಂಗಡಿಗಾರ ನಡ್ರಿ, ಇಲ್ಲ ಕೊಡ್ರಿ ರೊಕ್ಕಾರ ಕೊಡ್ರಿ.
ರೊಕ್ಕ ಕೊಡ್ತೀರ ನಿಮ್ಗ? ಏನ್ ಬಕ ಬಕ ಒದೈತಿರಿ ನಿಮ್ಗ?
ಯಪ್ಪ ಮಲ್ಲಪ್ಪ, ಆ ಬಿರ್ಸಿಗ್ ಬಿತ್ತಪ್ಪ ಇದು.
ಬಿರ್ಸಿಗ್ ಅಂದ್ರೇನು ಭಾಳ ಬಿರ್ಸಿಗ್ ಬಿತ್ತು ದಗದ.
ಹ್ಮ್ ಪೂರಾ ಬೇರಿಗೆ ಹೋಗಿ ಹತ್ತಿದು.
ನೋಡು, ನಿನ್ಗೆ ಯಾರ ಫೋನ್ ಇದ್ರ ಇಲ್ಲಿ ಸುಮ್ ಬಗೆಹರ್ಸ್ಕೊಂಡ್ ಹೋಗ್ಬಿಡನು, ಇಲ್ಲ ಒದಿತಾರ ಬಕ ಬಕನು ಆಳೆ ಹಂಗದು.
ಇಲ್ಲಿ ಯಾರು ಎಷ್ಟ್ ಸಲ ಬಿಡಿಸ್ಬೇಕು ಮಂದ್ಯರೇ? ನಾವ್ ದಿನ ಎದ್ದು ಇದೇ ಮಾಡ್ಕೊತ್ಕೊಂಡ್ರವ್ರು.
ನೀನ್ ಅಕ್ಕ ದಪ್ಪಿದ್ದು ನಿನಗ್ ಹೊಡೆದ್ ನೀ ತಾಳ್ತ, ನಾ ಹೆಂಗ್ ತಾಳ್ತು?
ಮತ್ತಪ್ಪ ಹೈರಾಣಿದು ಭಾಳ. ಹೆಂಗ್ ಮಾಡೋದು?
ನೋಡು, ಹೆಂಗಾರ ಮಾಡು. ಹಾ, ಇದೇನ್ ತಿಲ್ಲಕ್ ಬಂದ್ ನಾಯಿ ಹೊಡ್ಸೋ ಪರಿಸ್ಥಿತಿ ಬತ್ತಲ್ಲ ದಗದ.
ಏಯ್ ಕೊಡ್ತಾ ಹಿಡಿ ಆ ಮರ, ನಾಳೆಗ್ ಬರ ಸೋಮವಾರ ದಿನ ಕೊಡ್ತಾ. ಏನ್ ಓಡಿ ಹೋಯ್ತೇವೆ ಏನ್ ನಾವು?
ಏ ಸೋಮವಾರ ಏನಂತ ಸೋಮವಾರ ಸೋಮವಾರ ಅನ್ಕೋತು ಮೂರ್ನಾಕ್ ತಿಂಗಳಾಯ್ತು, ಯಾವ್ದು ಕೊಡೋದಿಲ್ಲ.
ಕೊಡ್ತಾ ಇಡಿ, ರೊಕ್ಕ ಬರವ ನಮ್ಮ. ಹೇಳ ಮಲ್ಲಪ್ಪ, ನೀ ಯಾರು ಹೇಳು.
ಏ ಬರವ ಬರವ, ನಮ್ ರೊಕ್ಕ ಬರವ. ಮೊನ್ನೆ ಎಲ್ಲ ಹೇಳಿ ಬಂದೀವ ಸಾವ್ಕಾರ ಹೋಗಿ. ನೀ ಮಾಡ್ಕೋತ ಕೂತ್ರ ಕೊಡದಾತ ತೊಳದಾತದ.
ಏ ಅದು ಏನು ಹೇಳ್ಬೇಡ್ರಿ ನೀವು. ನಮ್ಮ ಮಾಲಕನ ಬಲ್ಲಿ ತಂದಿರತ್ತ, ನಮ್ಮ ಮಾಲಕ್ ಹತ್ಬಿಟ್ಟ ನನಗೆ ಇಲ್ಲಿ. ಮೊದಲು ನಮ್ಮ ಮಾಲಕನ ಬಲ್ಲಿ ನಡ್ರಿ, ಇಲ್ಲ ನಮ್ಮ ನಮ್ ಕೊಡ್ರಿ ರೀ ಈಗ.
ಏ ಕೊಡ್ತೇವೆ ಹೋಗ.
ಬಾ, ಬಾಳ ದಿನ ಆಯ್ತು ನೀವು ಹಿಂಗೆ ಮಾಡ್ಲಾಕತ್ತೀರಿ ಅಂತ, ಎಲ್ಲಿ ಸಿಕ್ಕಿಲ್ಲ ಅಂತ ಹಿಂಗೆ ಹೇಳಕತ್ತಾರ ಎಲ್ಲಾರು. ನೀವು ನಮ್ ಕೊಟ್ಟೆ ಹೋರಿ.
ಏ ನೀವ್ ಹಿಂಗೆ ಹೇಳಕತ್ತೀರಿ, ನಾವು ನಡ್ರಿ ರೊಕ್ಕ ಕೊಡ್ತಾರ
ಅದೇನ್ ಹೇಳ್ಬೇಡ್ರಿ, ನಮ್ ನಮ್ಮ ಮಾಲಕರ ರೊಕ್ಕ ಕೊಡೋ ನಡ್ರಿ ನಮ್ಮ ಮೊದಲಿನ.
ಕೊಡ್ತೇವೆ ಇಡ ಮರ, ಓಡಿ ಹೋಯ್ತೇವೆ ಏನ್ ನಾವು?
ಏ ನೀವ್ ಹಂಗೆ ಹೇಳ್ತೀರಿ ಚಂದ, ನೀವು ನಮ್ಮ ಮಾಲಕರ ರೊಕ್ಕ ಕೊಡೋರು ಬರ್ರಿ ನೀವು ಇಲ್ಲಿ.
ನಡ್ರಿ. ಬರೀ ಹೆಂಗೆ ಹೇಳಕತ್ತೀರಿ ನೀವಿಬ್ರು? ನಡ್ರಿ ಇಬ್ರು.
ಏ ಇಲ್ಲಿ ನಡ್ರಿ ನಡ್ರಿ.
ಮಳೆ ಏನಾಗ್ಯದ?
ಏ ಹೇಳೋ ಕಕ್ಕ ನೀ ಯಾರೇ?
ನಮ್ ಮಾಲಕರ ರೊಕ್ಕ ಕೊಡೋರ್ರಿ, ನಮ್ಮ ಮಾಲಕ್ ಹತ್ಬಿಟ್ರಿ ಇವ್ರ ಬಲ್ಲಿ ರೊಕ್ಕ ಇಸ್ಕೊಂಡ್ ಅಂತೇಳಿ.
ಆಯ್ತು, ನಾಲ್ಕು ದಿನ ಬಿಟ್ಟು ಕೊಡ್ತಾ ನನ್ನ ಕೊಡ್ಲಕ್ಕ ಕೂತ್ ಸಂಭಾಳಿಸ್ಕೊಂಡು ಮಾತಾಡ್ಕೊಂಡು ಇದು ಮಾಡ್ರಲ್ಲ.
ನೋಡ್ರಿ ಕಾಕ, ನೀವ್ ಹೇಳಕತ್ತೀರ ಒಂದ್ ದುಡ್ಡು ಇತ್ತಿವ್ರಿ ನಾವು.
ಆಯ್ತು, ಒಂದ್ ವಾರದ ಕೊಡ್ತಾರ, ಕೂತ್ ಮಾತಾಡೋದು, ಎಟ್ ಎಟ್ ಕೊಡೋದು, ಏನೇನ್ ಕೊಡೋದು ಹೇಳ್ರಿ, ಹ್ಯಾಂಗ್ ಮಾಡೋದ.
ಕಾಕಾರ ಹೇಳಕತ್ತಾರ ಕುಂದ್ರು.
ಕಕ್ಕ ನೋಡ್ರಿ, ಇವ್ರದು ಮೂರ್ ಸಾವಿರ ರೂಪಾಯಿ ಕೊಡೋದ್ರಿ.
ಹಾ
ಇವ್ರ ಮೊಬೈಲ್ ಅಂಗಡ್ಯಾಗ ಚಾರ್ಜರ್ನು ಮತ್ತ ಅದು ಕವರ ಉದ್ರಿ ತೊಗೊಂಬಂದಿನ್ರಿ.
ಅವೆಲ್ಲ ಬರ್ದಿಟ್ಟಿದೇವ್ರಿ ನಾವು.
ಹಾ
ಅವ್ರದೊಂದ್ ಚಾರ್ಜ್ ರೂಪಾಯಿ ಕೊಡೋದ್ರಿ. ಇಟ್ಟಕ್ಕೆ ಅವ್ರ ಇಟ್ಟು ಒದರಾಡ್ಲಕತ್ತಾರ್ರಿ.
ತಮ್ಮ ಅವನು ಎಲ್ಲ ದಂಡಕ್ಕೆ ಹೋಗ್ತಾನ, ಮಾಡ್ತಾನ, ಇದು ಕೊಡ್ತಾನ. ಈ ಮುಂದಿನ ಸಾಮಾರ ಕೊಡ್ತಾನ, ಯಾಕೆ ಹೈರಾಣ ಮಾಡ್ತೀರಿ ಅಂತದ್ರಾಗ?
ನಮದು ಸುಳ್ಳು ಹೇಳಕತ್ತಾರ, ಬರೀ ಸೋಮವಾರ ಮಂಗಳವಾರ ಸೋಮವಾರ ಮಂಗಳವಾರ ಅದೇ ಹೇಳ್ತಾರ ಇಬ್ರು.
ಆಯ್ತು, ಮುಂದಿನ ಸಾಮಾರು ಬರ್ರಿ, ಅವ್ನಿಗೆಲ್ಲ ಏನು ಕೊಡ್ಲಿಲ್ಲ ಅಂದ್ರೆ ನಾ ಕೊಡ್ತಾ ಇಸುಟ್ ಕೊಡ್ತಾ ಆಯ್ತಲ್ಲ ನಿಮ್ಗ.
ನೋಡ್ರಿ ಕಾಕ, ನೀವ್ ಹೇಳಕತ್ತೀರಿ ಅಂತ ಹೇಳಿ ನಾವ್ ಬಿಟ್ಟು ಹೊಂಟಿದೇವ್ರಿ.
ಹಾ
ಮತ್ತಿಲ್ಲಂದ್ರ ಈ ಮಗನಿಗೆ ಕಟ್ಟಿ ಹಾಕ್ತಿದೇವ್ರಿ ನಾವು.
ಏ ಹಂಗೇನ್ ಮಾಡ್ಬೇಡ, ಚಲೋ
ಇವ್ರಿಬ್ರಿಗೆ ಮತ್ ಬಿಡ್ತಿದ್ದಿಲ್ರ ನಾ, ನೀವ್ ಹೇಳಕತ್ತೀರತ್ತೆ ಬಿಡ್ತೀನಿ, ಇಲ್ಲಾಂದ್ರ ಇವ್ರಿಗೆ ಬಕ ಬಕ ಒದ್ದೆ ಹೋಗ್ತಿದ.
ಆಯ್ತು, ಇರ್ಲಿ ಬಿಡ್ರಿ, ಯಾಕಿರ್ಲಕ್ಕ
ಆಯ್ತಾಯ್ತು ತೋರಿ
ನೋಡ್ಯಾ ಬರ್ರಿ ಕಡೆ.
ನೋಡ್ರಿ.
ನಮಸ್ಕಾರ ಕಾಕ.
ಕಾಕ ಹೇಳಕತ್ತಾನ.
ಬೆಡ್ ಬಿತ್ತೀವ ನಾವು ನಿಮಗೆ ಎಲ್ಲ ಬಿಡ್ತಿತ್ತಿಲ್ಲಿ.
ಏ ದೊಡ್ಡತನ ಮಾಡಿ ಬಂದಾರ ಇಲ್ಲಿ.
ಏ ಕಲ್ಲು ಮಲ್ಲು, ಇದು ಒಮ್ಮೆ ನೋಡಿ ನಿಮ್ ತಾಕೀತ್ ಅವ್ರು ಭಾಳ ತಾಕೀತ್ ಕೊಟ್ಟು ಹೋಗ್ಯಾರ. ಮತ್ತೊಬ್ಬ ನಿನ್ ಹಂಗ ಹಿಂಗ ಬಂದ್ರ ಬಿಡ್ಸಲ್ಲ, ನಾ ಏನು ಹೊತ್ಕೊಳ್ಳಲ್ಲ ನೋಡು.
ಕಾಕ ಆಯ್ತಪ್ಪ, ಇನ್ ಮ್ಯಾಗ ಅಂತದ್ ಏನೂ ಮಾಡಲ್ಲ.
ಹಾ
ಇನ್ ಮ್ಯಾಗ ಎಲ್ಲಾ ಬಿಟ್ಟು ಬಿಡ್ತೇವ್ ನಾವ್ ಇಂದು.
ಆಯ್ತು, ಫುಡ್ ಮಾಡ್ಲಿಲ್ಲ ಅಂದ್ರ ಅವ್ರೆಲ್ಲ ನಾ ಕಡ್ಲಿ ನೀ ಕೊಡ್ಲಿಲ್ಲ ಅಂದ್ರ ನಾವ್ ಕೊಟ್ರೆ ಇದು ಮಾಡ್ತೇವು, ಹಂಗ ಏನು ಮಾಡ್ಲಕ್ ಹೋಗ್ಬೇಡ್ರಿ ಇನ್ ಮುಂದ.
ನೀ ಏನ್ ಕೊಡ್ಬೇಡ ಕಾಕ, ನಾವೇ ಕೊಡ್ತೇವ್. ನಮಗ ರಗಡ ಇವಾಗ ಇದು.
ಆಯ್ತು, ನೀವು ಕೊಡಾಕ ಆಯ್ತು ಕೊಡಾಕತ್ರಿ.
ಮಕ್ಕಳ್ಯಾರ, ಇದೊಂದ್ ಸಲ ನಿಮ್ಮ ತಾಕೀತ್ ಕೊಡ್ಲಕತ್ತೀನಿ. ಇನ್ನೊಂದ್ ಸಲ ಎಲ್ಲಾರ ರೊಕ್ಕ ತೋಳೋದು, ಯಾರ ಮನಿ ಕಳ್ತನ ಮಾಡೋದು, ಹೆಂಗಸ್ರ ಕೈಲಿ ರೊಕ್ಕ ತರೋದು ಮಾಡಿದ್ರಿ ಅಂದ್ರ ಮಕ್ಕಳ್ಯ ಬಸ್ ಸ್ಟ್ಯಾಂಡ್ ನಾಲ್ಕ್ ಮಂದಿ ಕರಿಸಿ ನಿಮ್ ಇಬ್ಬರು ಎಲ್ಲೂ ಬುಕುಣಿ ಮಾಡ್ಸ್ಲಿಲ್ಲ ನೋಡ್ರಿ, ಮಾತ್ರ ಹುಷಾರಾಗಿರ್ರಿ.
ಏ ಕಾಕ, ಚಾರಿ ಕುಡಸ.
ಚಾ ಮಗಾರೆ, ನಿಮ್ ಕಾಲ್ ಮಾರ್ಲಿ ಹೊಡಿಬೇಕ್ ನಿಮಗ.
ಏನು ಮಲ್ಲಪ್ಪ, ನಮ್ದು ಅಬ್ರು ನಾಚಿಕೆ ಒಂದ್ ಜರಾರಿ ಉಳ್ದದ ಊರಾಗ. ಬಸ್ ಸ್ಟ್ಯಾಂಡ್ದಾಗನು ಹಂಗೆ, ಹೋಟೆಲ್ಗಳದಾಗನು ಹಿಂಗೆ. ತುಸುನು ಮಾನ ಮರ್ಯಾದೆ ಏನು ಉಳ್ದಿಲ್ಲ ನಮ್ದು.
ಆ ಕಾಕಾ ಮಂದಿತ್ತಿನ ಎಲ್ಲೋ ಬುಕಣಿ ಆಗೋತೀವ್ ನಮ್ಮ.
ಹೌದು ಮಲ್ಲಪ್ಪ.
ಹಾ ಹಾ
ಮಲ್ಲಪ್ಪ, ಇನ್ ಮ್ಯಾಗ ಇದೆಲ್ಲ ಸುಳ್ಳು ಹೇಳೋದು, ಉದ್ರಿ ಮಾಡೋದು ಎಲ್ಲಾ ಬಿಟ್ಟು ಬಿಡಾನು. ಚಂದಾಗಿ ದುಡ್ಕೊಂತೀನಿ ನಾನು.
ಬಿಟ್ಟು ಕಿಚಂದ್ರ
ಇಟ್ಟಂಗ್ ಬಿಟ್ಟಿಗೆ ದಂದಾಕ್ ಹೋಗಾನು.
ಟಮಾಟಿ ದಂಧ ಕೋನತಿ.
ಹಾ.
ಆಯ್ತಪ್ಪ, ಅದ್ ನಾಳೆ ಮುಂಜಾನೆ ಬುತ್ತಿ ಬೀಳ್ತದ ಅಂದಂಗ ಆಯ್ತು.
ಹಾ, ಬುತ್ತಿ ಕಟ್ಕೊಂಡ್ ದಂದಾಕ್ ಹೋಗಾನು. ಚಂದಾಗಿ ದುಡ್ಕೊಂಡ್ ತಿಂದೇವಂದ್ರ ನಮ್ಗ ಯಾರ್ ಹಿಡಿತಾರ, ನಮ್ಗ ಯಾರ್ ಬೈತಾರೋ?
ಏ, ಇದು ಮಾತು ಖರೆ ನೋಡಪ್ಪ.
ಹಾ, ನಾಳೆ ಹಿಡ್ದು ಹಂಗೆ ಮಾಡಾನು.
ನಡಿ ಹೋಗ್ಬಿಡಮ್ಮ ಆಯ್ತು, ನಡಿ ಹೋಗ್ಬಿಡಮ್ಮ.
ಇವತ್ತಿಗೆ ಬಿಟ್ಟು ಬಿಡಾನ ಇದೆಲ್ಲ.
ಯಾಕಲ್ಲ ಯಾಕಲ್ಲ.
ಹಾ.